ಗಡಿನಾಡ ಸಾಹಿತಿಗಳು ಹಾಗೂ ಸ್ವಗ್ರಾಮ ಕರದಾಸರಳ್ಳಿಯ ಕೆ ನರಸಪ್ಪನವರು. ಇವರು ಕಾರ್ಯವೃತ್ತಿ ಬಂದ್ಬಿಟ್ಟು ಪ್ರಿಂಟಿಂಗ್ ಪ್ರೆಸ್. ಆ ಆ ಕಾರ್ಯವನ್ನು ಮಾಡಿಕೊಂಡು ನಮ್ಮ ಕರದಾಸರಳ್ಳಿ ಗ್ರಾಮದ ನೇಮನ್ನು, ಅವರು ವಾಸವಾಗಿದ್ದು ಬರಗೂರಲ್ಲಾದರೂ ಸಹ ಅವರು ಹುಟ್ಟೂರಾಗಿರ್ತಕ್ಕಂಥ ಕರದಾಸರಳ್ಳಿ ಗ್ರಾಮವನ್ನು ಅವರ ಕೆ ನರಸಪ್ಪ ಕರದಾಸರಳ್ಳಿ ಅಂತಲೇ ನಾಮಕರಣ ಮಾಡಿಕೊಂಡಿದ್ದಾರೆ. ಜೊತೆಗೆ ಅವರಿಗೆ ಇತ್ತೀಚೆಗೆ ಗೌರವ ಡಾಕ್ಟರೇಟ್ ಕೂಡ ಲಭಿಸಿದೆ. ಅವ್ರದ್ದು ಸೇವೆ ಅವಿರತವಾಗಿರ್ತಕ್ಕಂಥ ಸೇವೆ. ಉದಾಹರಣೆಗೆ ಅವರು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು. ರಾಜಕೀಯ ಕ್ಷೇತ್ರದಲ್ಲಿ ತಾಲೂಕು ತಾಲೂಕು ಅಧ್ಯಕ್ಷ, ಉಪಾಧ್ಯಕ್ಷರಾಗಿ ಸಹ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅದಲ್ಲದೆ ಅವರು ಈ ರಾಜಕೀಯ ಕ್ಷೇತ್ರದಲ್ಲಿ ನೊಂದವರಿಗೆ, ಹಿಂದುಳಿದವರಿಗೆ ಆಶಾಕಿರಣ ಆಗಿದ್ದಾರೆ. ಎಷ್ಟೋ ಜನಗಳಿಗೆ ಇವತ್ತು ಕೃಷಿ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೆ ಅದಲ್ಲದೆ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ನೋವುಂಡವರು ಅನ್ನೋ ಒಂದು ಕಾದಂಬರಿಯ ಮೂಲಕ ಬೆಳಕಿಗೆ ಬಂದಂಥವರು, ದಲಿತ ಸಾಹಿತಿ, ದಲಿತ ಕವಿ. ಜೊತೆಗೆ ಇತ್ತೀಚೆಗೆ ಅವರ ಕೃಷಿ ಕ್ಷೇತ್ರದಲ್ಲಿ ಅವ್ರಿಗೆ ಅದು ನೋಡಿದಂತಹ ಸರ್ಕಾರ ಅವ್ರಿಗೂ ಕೂಡ ಗೌರವ ಡಾಕ್ಟರೇಟನ್ನು ಕೊಟ್ಟಿದೆ ಕೂಡ. ಜೊತೆಗೆ ಅದು ಅಲ್ಲದೆ ಸಾಮಾಜಿಕ ಕಾರ್ಯದಲ್ಲೂ ಸಹ ಇವರು ತುಂಬ ಗಣನೀಯವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವ್ರದ್ದೇ ಆಗಿರ್ತಕ್ಕಂಥ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಟ್ರಸ್ಟಿಂದನ ಎಷ್ಟೋ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣವನ್ನು ಕೊಡಿಸಿದ್ದಾರೆ ಕೂಡ. ಇಷ್ಟ ಇಷ್ಟೆಲ್ಲ ಕ್ಷೇತ್ರದಲ್ಲಿಯೂ ಅವರು ಮುನ್ನುಗ್ಗಿ ಕೆಲಸ ಮಾಡಿ ದಲಿತ ದಲಿತರ ಏಳಿಗೆಗೆ, ನೋವುಂಡವರಿಗೆ, ಎಷ್ಟೋ ಜನಕ್ಕೆ ಆಶಾಕಿರಣ, ಆಶಾವಾದಿಯಾಗಿದ್ದಾರೆ. ಅವರಿಂದ ಎಷ್ಟೋ ಸಾಮಾಜಿಕ ಕಾರ್ಯಗಳು ಇವತ್ತು ನಮ್ಮ ಸ್ವಗ್ರಾಮದಲ್ಲಿ ಕರದಾಸರಳ್ಳಿಯಲ್ಲಿ ನಡೀತವೆ. ಉದಾಹರಣೆಗೆ ನಮ್ಮ ಕಾಲೋನಿಯಲ್ಲಿ ಕರ್ ಕರದಾಸರಳ್ಳಿ ಅಂದ ತಕ್ಷಣ ನರಸಪ್ಪ ಅವರ ಹೆಸರೇ ಅಲ್ಲಿ ಮುಂಚೂಣಿಗೆ ಬರ್ತಕ್ಕಂಥದ್ದು. ನರಸಪ್ಪ ಊರು ಅಂತಾರೆ. ಅದು ಒಂದು ನಮಗೆ ಹೆಮ್ಮೆ ಪಡುವಂಥ ವಿಷಯ. ಹಾಗಾಗಿನ ಅವರು ಇವತ್ತಿನ ದಿನ ಎಷ್ಟೋ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಿದರೂ ಕೂಡ ಸರಳ ಸಜ್ಜನಿಕೆಯ ವ್ಯಕ್ತಿ. ಸರಳ ಸಜ್ಜನಿಕೆಯಲ್ಲಿ ಎಲ್ಲರನ್ನೂ ಒಡನಾಟ, ತುಂಬ ಉತ್ತಮವಾಗಿರ್ತಕ್ಕಂಥ ಒಡನಾಟವನ್ನು ಹೊಂದಿದ್ದಾರೆ. ಹಾಗಾಗಿನ ಇವತ್ತು ಗೌರಿ ಅರ್ಥಾತ್ ಒಂದಾದ ಹೃದಯಗಳು ಎಂಬ ಸಾಮಾಜಿಕ ನಾಟಕವನ್ನು ನಮ್ಮೂರಲ್ಲಿ ನಡೆಸಬೇಕು ಅಂತಂದೇಳಿ ಅವರ ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ಕೂಡ್ಕೊಂಡಿದ್ವಿ. ಅವರದೇ ಬರ ಗೌರಿ ಅರ್ಥಾತ್ ಒಂದಾದ ಹೃದಯಗಳು ಎಷ್ಟೋ ಕಡೆ ಇದು ಯಶಸ್ವಿಯಾಗಿ ಯಶಸ್ವಿಯಾಗಿದೆ ಈ ನಾಟಕ. ಹಾಗಾಗಿ ನಮ್ಮ ಗ್ರಾಮದಲ್ಲೂ ಕೂಡ ಆಡಿದ್ದಾರೆ, ಪಾವಗಡದಲ್ಲೂ ಕೂಡ ಆಡಿದ್ದಾರೆ, ಬೇರೆ ಬೇರೆ ಕಡೆ ಗೋಪಿಕುಂಟೆಯಲ್ಲೂ ಆಡಿದ್ದಾರೆ. ಇನ್ನು ಬೇರೆ ಬೇರೆ ಕಡೆ ಮುಂತಾದ ಕಡೆಯಲ್ಲಿ ನಾಟಕ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ತುಂಬ ಅದ್ಭುತವಾಗಿರ್ತಕ್ಕಂಥ ನಾಟಕ ಗೌರಿ ಅರ್ಥಾತ್ ಒಂದಾದ ಹೃದಯಗಳು. ಆ ನಾಟಕವನ್ನು ಸ್ವಗ್ರಾಮದಲ್ಲಿ ಮತ್ತೊಮ್ಮೆ ನಾವೇ ಅಭಿನಯಿಸಲಿದ್ದೇವೆ. ಗೆಜ್ಜೆ ಪೂಜೆ ಗೆಜ್ಜೆ ಪೂಜೆ ಕಾರ್ಯಕ್ರಮಕ್ಕೂ ಕೂಡ ಬಂದಿದ್ದರು ನರಸಪ್ಪನವರು. ಅವ್ರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ, ಎಲ್ಲರೂ ಪರವಾಗಿ, ಊರಿನ ಗ್ರಾಮಸ್ಥರ ಪರವಾಗಿ, ಎಲ್ರಿಗೂ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಪಿತೃ ಸಮಾನರಾದ ನರಸಪ್ಪ ಅವರು ಕೆ ಡಾಕ್ಟರೇಟ್ ಪದವಿ ಪಡೆದು ಸಾಕಷ್ಟು ರಾಜ್ಯೋತ್ಸವ ಪ್ರಶಸ್ತಿಗಳು ಅಂಥವೆಲ್ಲ ಸಮಸ್ಯೆ ಪ್ರಶಸ್ತಿಗಳನ್ನ ಪಡೀಲಿಕ್ಕೆ ಅವ್ರದ್ದೇ ಆದಂಥ ಸೇವೆಗಳನ್ನು ಸಲ್ಲಿಸೋದ್ರ ಮುಖಾಂತರ ಬಂದಿದೆ. ಅವರೇ ರಚಿಸಿ ಅವರೇ ಬರೆದಿರ್ತಕ್ಕಂಥ ಇದು ನಮ್ಮ ಗ್ರಾಮದಲ್ಲಿ ಇದನ್ನೇ ಇದು ಸೇರಿಕೊಂಡ್ರೆ ಮೂರನೇ ಬಾರಿ ಪ್ರದರ್ಶನ ಆಗ್ತೈತೆ. ಎರಡು ಬಾರಿ ಆಲ್ರೆಡಿ ಯಶಸ್ವಿಯಾಗಿ ಸುಮಾರು ಪಾವಗಡದಲ್ಲಿ ಇದೆ ನಮ್ಮ ಕಲಾವಿದರು ಹೋಗಿ ಎರಡು ಸಾರಿ ಪ್ರದರ್ಶನ ಮಾಡಿದಂಥ ಈ ಸಾಮಾಜಿಕ ನಾಟಕವನ್ನು ಮತ್ತು ಯುಗಾದಿ ಮಾರ್ಚ್ ಇಪ್ಪತ್ತ ಎರಡನೇ ತಾರೀಕು ಭಾನುವಾರ ಮತ್ತೊಮ್ಮೆ ಪ್ರದರ್ಶನ ಮಾಡಲಿಕ್ಕೆ ಎಲ್ಲ ಕಲಾವಿದರು ಸಜ್ಜಾಗಿದ್ದೀವಿ. ಎಲ್ರಿಗೂ ಕೂಡ ಒಂದೇ ಮನವಿ, ಅವತ್ತು ಕೂಡ ಇದೇ ರೀತಿ ಹಿಂದೆ ಯಾವ ರೀತಿ ಪ್ರದರ್ಶನ ಯಶಸ್ವಿ ಆಗಿತ್ತು ಅದೇ ರೀತಿ ಯಶಸ್ವಿ ಮಾಡಬೇಕು. ಎಲ್ಲರೂ ಸಹಕಾರ ಇಲ್ಲಿ ಅತ್ಯಗತ್ಯ ಅಂತ ಹೇಳಿ.
ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ಅವಧಿಯಲ್ಲಿ ಗಡಿ ಭಾಗದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಸಾಹಿತ್ಯ ಪ್ರತಿಭೆ ಮತ್ತು ರಂಗಭೂಮಿ ಕಲಾವಿದರು, ಸಮಾಜ ಸೇವೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ನಿರಂತರವಾಗಿ ಮೂವತ್ತು ವರ್ಷದ ಅವಧಿಯಲ್ಲಿ ಪ್ರಾಮಾಣಿಕ ಕರ್ತವ್ಯವನ್ನು ನೀಡಿ ಕೆಲವು ಸಂಘ ಸಂಸ್ಥೆಗಳು ಇವರಿಗೆ ಡಾಕ್ಟರ್ ಮತ್ತು ಭಾರತ ರತ್ನ, ಸೇವಾರತ್ನ, ಕನ್ನಡ ತುಮಕೂರು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು. ಈ ಗ್ರಾಮೀಣ ಪ್ರದೇಶದ ಆಗುಹೋಗುಗಳನ್ನು ಅರಿತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನದ ಕೆಲವು ತತ್ವಗಳನ್ನು ಅನುಸರಿಸಿ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ದಲಿತ ವರ್ಗದ ಸಮಾಜದ ಉನ್ನತಿಗೋಸ್ಕರ ಇವರು ಹಗಲು ಇರುಳು ಶ್ರಮಪಟ್ಟಿದ್ದಾರೆ. ಸುಮಾರು ನನಗೆ ತಿಳಿದ ಹಾಗೆ ಮೂವತ್ತು ವರ್ಷದ ಅವಧಿಯಲ್ಲಿ ಸಾಮಾಜಿಕ ನಾಟಕಗಳು ಮತ್ತು ಕಾದಂಬರಿಗಳು, ಸಾಹಿತ್ಯ ಕವನಗಳನ್ನು ರಚಿಸಿ ಇದೇ ಊರಿನಲ್ಲಿ ಕರದಾಸನಹಳ್ಳಿ ಸುಮಾರು ಇಪ್ಪತ್ತೈದು ವರ್ಷದ ಕೆಳಗಡೆ ಗ್ರಾಮೀಣ ಪ್ರದೇಶದ ಒಂದು ಸೊಗಡನ್ನು ಹಂಚಿಕೊಂಡು ಗೌರಿ ಅಥವಾ ಒಂದಾದ ಹೃದಯಗಳು ಎನ್ನುವ ಕ್ರಾಂತಿಕಾರಿ ಸಾಮಾಜಿಕ ನಾಟಕಗಳನ್ನು ರಚಿಸಿ ನಿರ್ದೇಶನ ಎಸ್ ಬಿ ನರಸಿಂಹಮೂರ್ತಿ ಕ್ಯಾದಿಗುಂಟೆ ಆದ ನಾವು ಮಾಡಿದ್ದೇವೆ. ನಮ್ಮ ಆತ್ಮೀಯ ಸ್ನೇಹಿತರು ಇದನ್ನು ಸುಂದರವಾಗಿ ರಚನೆ ಮಾಡಿ ಇವತ್ತು ಸುಮಾರು ಅವತ್ತಿನ ದಿನ ಒಂದು ಎಂಟು ಹತ್ತು ಸಾವಿರ ಜನ ಇಲ್ಲಿ ವೀಕ್ಷಣೆ ಮಾಡಿ ಒಳ್ಳೆ ಪ್ರಶಂಸೆ ನೀಡಿದ್ದಾರೆ. ಇವರು ಇನ್ನೂ ಸಮಾಜದಲ್ಲಿ ಒಳ್ಳೆಯ ಸಾಹಿತ್ಯ ವಿಚಾರಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ರಾಜಕೀಯ ಕ್ಷೇತ್ರಗಳಲ್ಲಿ ಇವರಿಗೆ ಹೆಚ್ಚಿನ ಸ್ಥಾನಮಾನ ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಬೇಡಿಕೊಂಡು ಇವತ್ತು.